ಹೌದು, ನಮ್ದು ಬಂದಿದ್ರು ಅಂತ ಇವತ್ತು ಮಿಸ್ತ್ರಿ ಬಂದಿದ್ರು, ನಾಳೆ ಇವತ್ತು ಖುಷಿ ಬಂದಾರ. ಅದನ್ನೇನು ಕೇಳಿ ಅವ್ರಿಗೆ ಮತ್ತೆ ಇವತ್ತು ಬಂದು ನೋಡಿದ್ರು ಅವರು ಇನ್ನೂ ಕೆಲಸ ಅಂತ ಬಂದತ್ರಿ, ತೆಗಿಲೇಬೇಕಾಯ್ತು ಅಂದ್ರಿ. ನಿನ್ನೆ ಫೋನ್ ನಾಳೆ ಬರುತ್ತೆ, ಬರೋದಕ್ಕೆ ನಡೀತೈತಿ. ಹಾಂ, ಏನು ಲೇಟ್ ಲೇಟ್ ಇಲ್ಲ ಈಗ ಪ್ರೊಸೆಸ್ ಈಗ. ಒಂದು ಓದಾದತ್ತಿ ಈಗ ನಿನ್ನೆ ನೋಡಿ ಇವತ್ತು ಸಿಗೋಲಾಗೈತೆ, ಹಂಗಾಗಲ್ಲದತ್ತಿ. ಕರೆ ಕರೆನ ಏನು ನೋಡಿ ಭಾಳ ಫಾಸ್ಟ್ ಫಾಸ್ಟ್ ಸುಳ್ಳು. ಹ್ಞೂ, ಅವ್ರಿಗೆ ಕೇಳ್ತೀನಿ, ಇವತ್ತು ಹೇಳಿ ನೋಡೋಣ.
ನಮಸ್ಕಾರ ರೈತ ಬಾಂಧವರೇ, Krushi agree service YouTube channel ಸ್ವಾಗತ. ಇವತ್ತು ಮೊನ್ನೆ ಒಂದಿನ ವಿಡಿಯೋ ಮಾಡಿದ್ವಿ ಪ್ಲಾಟ್ದಾಗ. ವಾಪಸ್ ಇದು ಪ್ಲಾಟ್ ಏನಪ್ಪ ಅಂದ್ರೆ ಇವತ್ತು 14ನೇ ದಿನದ ಪ್ಲಾಟ್ ಐತಿ. ಇವತ್ತು 14ನೇ ದಿನದ ಪ್ಲಾಟ್ ಇದ್ರೆ ಈ ಪ್ಲಾಟ್ದಾಗ ಇದು ಹನುಮಂತ ಚಲವಾದಿ ಇವ್ರ ಪ್ಲಾಟ್ ಐತಿದ. ಇವ್ರ ರೈತರು ಏನೇನು ಪ್ಲಾಟಿಗೆ ಇದಕ್ಕೆ ಏನೇನು ಡ್ರಿಪ್ನ ಸಾಯಿಲ್ ಅಪ್ಲಿಕೇಶನ್ ಏನು ಕೊಟ್ಟಾರ, ಮ್ಯಾಲೆ ಯಾವ ರೀತಿ ಸ್ಪ್ರೇ ಮಾಡ್ಯಾರ, ಆಮೇಲೆ ಅತ್ತ ಇವ್ರ ಗೊನಿ ಯಾವ ರೀತಿ ಹಿಂದೆ ಪ್ಲಾಟ್ ಹಿಂದೆ ಮುಂದೆ ಯಾವ ರೀತಿ ಹೊಡಿತು, ಮತ್ತು ಹೂ ಎಷ್ಟು ಸಣ್ಣ ಇತ್ತು, ಮತ್ತು ಯಾವ ಟಾನಿಕ್ ಕೊಟ್ಟ, ಯಾವ ಔಷಧದಿಂದ ಡ್ರಿಪ್ನಾಗ ಏನು ಕೊಟ್ಟಾರೋ, ಅದರಿಂದ ಏನೇನು ಕೊಟ್ಟಾರೋ ಪೂರ್ತಿ ಅವ್ರ ರೈತರ ಬಾಯಿಲಿಂದ ಕೇಳೋಣ. ಫಸ್ಟಿಗೆ ಸ್ಟಾರ್ಟಿಂಗ್ ಏನಪ್ಪ ಅಂದ್ರೆ ಇವ್ರು ಹೂ ನೋಡ್ಬೋದು ನೀವು ಯಾವ ರೀತಿ ಐತೆ. ಸ್ವಲ್ಪ ಕ್ಯಾಮ್ರಾ ಇದಕ್ಕೆ ಹೋಗಿ ಹಿಡಿದ್ರಿ, ಇಲ್ಲಿ ಹಿಡಿದ್ರಿ. ಇಲ್ಲಿ ಒಂದು ಕಡ್ಡಿಗೆ 2, 3, 4 ಹೂ ಅಂತ ಫಿಕ್ಸ್ ಐತ್ರಿ. ಇಲ್ಲಿ ಹಿಡಿದ್ರಿ, ಈ ಕಡೆ ಹಿಡಿದ್ರಿ, ಇಲ್ಲಿ ಹಿಡಿದ್ರಿ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಇದು ಪ್ಲಾಟಿಗೆ ಸ್ಟಾರ್ಟಿಂಗ್ ನೀವು ಏನೇನು ಮಾಡಿ ಡ್ರಿಪ್ನಾಗ ಏನು ಕೊಟ್ಟಿದ್ರಿ, ಮತ್ತು ನಿಮ್ಮ ಪ್ಲಾಟ ಹಿಂದ ಮುಂದೆ ಹೊಡೆದಿತ್ತು ಅಂತ ಹೇಳಿದ್ರಿ. ಹಿಂದ ಮುಂದೆ ಹೊಡೆದ್ಮ್ಯಾಗ ಏನೇನು ಮ್ಯಾನೇಜ್ಮೆಂಟ್ ಮಾಡ್ಕೊಂಡ್ರಿ, ವಾಪಸ್ ಪ್ಲಾಟ್ನ್ಯಾಗ ಔಷಧಿ ಯಾವ ರೀತಿ ಏನೇನು ಸಿಂಪರಣೆ ಮಾಡ್ಕೊಂಡ್ರಿ, ಮತ್ತು ನಿಮ್ದು ಪ್ಲಾಟ್ ಹೂ ಎಷ್ಟು ದಿನ ತನಕ ಕಾಣಲಿಲ್ಲ, ಮತ್ತು ಹೂ ಎಷ್ಟು ಸಣ್ಣ ಬಿಟ್ಟೈತೆ ನಾವು ಸ್ವಲ್ಪ ರೈತರಿಗೆ ಹೇಳಿ, ಬೇರೆದವ್ರಿಗೆ ಅವರು ಸ್ವಲ್ಪ ಇದನ್ನ ಯೂಸ್ ಮಾಡ್ಕೋತಾರೋ ಏನೋ ಅನ್ನೋದು ಹೇಳ್ತಾರೆ.
ಹ್ಞೂ, ಓಕೆ. ನಾವು ನೋಡ್ರಿ, ಪ್ರಕಾಶ್ ಮಿಸ್ತ್ರಿ ಅಂತ ನಮ್ಮಲ್ಲಿ ಯಾವತ್ತು ನಾವು ಅವರು ಸರ್ವಿಸ್ ಕೊಡ್ತಾರೆ. ಅವರು ಕೊಟ್ಟಂಥ ಔಷಧಿನ ಐತಿ, ಪ್ರತಿಯೊಂದು ಔಷಧಿನ ಐತಿ ನಾವು ಮೇಂಟೈನ್ ಮಾಡ್ಕೊತಾನೆ ಬಂದೆವು. ಬಂದ್ಮ್ಯಾಗ ಏನೈತಿ, ಸ್ಟಾರ್ಟಿಂಗ್ ನಾವು ಚಟ್ನಿ ತೊಗೊಂಡ್ಮ್ಯಾಗ ಏನೋ ಅವ್ರದ್ದು ಲೇಬರ್ದು ಇದು ಆಗಿತ್ತು, ತಕ್ಷಣ ಪ್ರಾಬ್ಲಮ್ ಆಗಿ ಪೇಸ್ಟಿಂಗ್, ಹಾಂ, ಪೇಸ್ಟಿಂಗ್ ಹಿಂದೆ ಮುಂದೆ ಆಗಿ ಹಿಂದೆ ಮುಂದೆ ಬಂದಿದ್ದು.
ಅಂದ್ರೆ ಬಣ್ಣ ಹಿಂದೆ ಪೆಸ್ಟಿಂಗ್ ಪ್ರಾಬ್ಲಮ್ ಹಿಂದ ಮುಂದೆ ಕಣ್ಣು ಹಿಂದ ಮುಂದೆ ಹೊಡೆದಿತ್ತು.
ಮಿಸ್ತ್ರಿ ಯಾರ ಪಡ ಯಾಕ್ರ ಹೋಯ್ತು ರೀ, ಫೇಲ್ ಆಯ್ತು ತಕ್ಷಣ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡ್ರು ಏನೈತ್ರಿ, ಆದ್ರೆ ಏನೈತಿ ಇಲ್ರಿ ನೀವೇನು ಹೆದರಬೇಡ್ರಿ, ನಾವು ಮಾಡ್ತೀವಿ ಪಡ, ನಾವು ಹೇಳಿದಾಗ ಔಷಧ ಆಟ ಮೇಂಟೈನ್ ಮಾಡೋ ತಕ್ಷಣ ಅವ್ರು ಒಂದು ಮಾತನ್ನ ಹಂಗಾಗಿ ಮಾಡ್ಕೊತ ಬಂದೀವಿ ರೀ. ಆದ್ರೂ ನಾವು ಹೊಡೆದ ತಕ್ಷಣ ಏನೈತಿ, ಚಟ್ನಿಗೆ ಬಂದ ಮ್ಯಾಗ ಎಲ್ಲ ಬತ್ತು, ಹೂ ಬಂದು ಹೂವನ್ನು ಕಾಣಿಸ್ಕೊಲಾಗೈತ್ರಿ.
ಎಷ್ಟು ದಿನ ತನಕ ಹೂ ಕಾಣಿಸಿದ್ದಿಲ್ಲ ರೀ ಇದು?
ಹಾಂ, ಹೂ ಏನೈತಿ ನಾವು 8 ದಿವ್ಸ ತನಕ ಆದ್ರೂ ಒಳಗೆ ಸಣ್ಣ 8 8 9 ದಿವಸ ಆದ್ರೂ ಐತಿ ಇಜಿಟ ಕಾಂಡ ಐತ್ರಿ. ಇದೇನು ಹೂವನ್ನು ಬಿಟ್ಟಿಲ್ಲ, ಫೇಲ್ ಆಯ್ತು ಬಡಾನ ಏನಂತ ತಕ್ಷಣ ನಾವು ನೆಗ್ಲೆಕ್ಟ್ ಮಾಡಿ ಬಿಟ್ಟಿದ್ದೀವಿ ರೀ.
ಫೇಲ್ ಆಗೈತೆ ಮಾಡಿದ್ರೆ
ಬಂದ ತಕ್ಷಣ ನೀವೇನು ವಿಚಾರ ಮಾಡ್ಲಕ್ಕೆ ಹೋಗ್ಬೇಡ್ರಿ, ಇದು ಔಷಧನ ಕೊಡ್ತಾನೆ ಇದೈತೆ ರೊಕ್ಕ ಸ್ಪ್ರೇ ಮಾಡಿರಿ, ಅದನ್ನ ಮಾಡಿಕೊಡಿ ಜವಾಬ್ದಾರಿ ನಮ್ದು ಮಿಸ್ತ್ರಿ ಅವರು ಔಷಧ ತಂದು ಕೊಟ್ರಿ. ಅದು ಯಾವುದೋ ಸೂಪರ್ ಮ್ಯಾಕ್ಸ್ ಕೆಮಿಕಲ್ ಇದ್ರದ್ದು ತಕ್ಷಣ ಔಷಧ ಕೊಟ್ಟರು. ಅದನ್ನ ಹೊಡೆದ ತಕ್ಷಣ ಏನೈತಿ, ನಮಗೆ ಹೂವನ್ನು ಪಡ್ದಾಗ ಕಾಣತೈತಿ. ತಕ್ಷಣ ಮತ್ತೆ ನೆಕ್ಸ್ಟ್ 2 ದಿವ್ಸ ಬಿಟ್ಟು ಭಾಳ ಬಡಕ್ ಬರೋದಕ್ಕೆ ಏನೈತಿ, ಒಂದೊಂದು ಒಂದಕ್ಕೆ ಒಂದಕ್ಕೆ ತೋಚ ಹಂಗೆ ಬೆಳೆದಂಗೆ ಕಾಣ್ಲಕತ್ತೀವಿ ಅವು. ಈ ಮ್ಯಾಗ ಚಿಗುರು ಹೊಡಿಕಿಂತ ಹೆಚ್ಚಿಗೆ ಹೂವನ್ನ ಕಾಣ್ಲಕತ್ತು. ಆ ಉದ್ದೇಶದಿಂದ ಏನೈತಿ, ಮತ್ತು ಅವ್ರ ಮಿಸ್ತ್ರಿ ಹೇಳಿದ, ಮಿಸ್ತ್ರಿ ಹೆಂಗೆ ಐತ್ರಿ ತನ ಏನೈತಿ, ಕೆಲಸನು ತೆಗಿಸ್ಬಾರ್ದು ವಿಚಾರ ಐತ್ರಿ ನಮ್ಮದು. ಅದ್ರ ಹೂ ಬಿಟ್ಟಿದ್ದು ಲೆಕ್ಕ ನೋಡಿದ್ರೆ ಅಂಥ ಪರಿಸ್ಥಿತಿ ಒಳಗೆ, ಯಾಕಂದ್ರೆ ಹೂ ಚಲೋ ಬಂದತ್ರಿ. ಆದ್ರೆ ನಮ್ಮ ಮಿಸ್ತ್ರಿ ಅವ್ರು ಹೇಳಿದ ಪ್ರಕಾರ ಏನೈತಿ, ನಾವು ಯಾವುದೇ ಇದು ಮಾಡಿದ್ರು ಅವ್ರದ್ದು ಔಷಧ ಕೊಟ್ಟಿದ್ರೆ ಏನೈತಿ, ಪ್ರತಿಯೊಂದು ಹೊರಗಿನ ಔಷಧನ, ಸರ್ಕಾರಿ ಔಷಧ ಯಾವ ತರಂಗಿಲ್ಲ. ಜಾಸ್ತಿ ಅವ್ರು ಕೊಟ್ಟ ಔಷಧನ ಸ್ಪ್ರೇ ಮಾಡ್ಕೊತ ಬಂದೀವು. ಆದರೂ ಇಲ್ಲಿಂದ ಒಂದು ಕಡ್ಡಿಗೆ ಎರಡು, ಮೂರು, ನಾಲ್ಕು, ಐದು ಒಂದೊಂದು ಕಡೆಗೆ ಏನೈತಿ ಜಾಸ್ತಿ ಇದ್ರು ರೀ.
ಇದ ಪ್ಲಾಟ್ದಾಗ ಹೋದ ವರ್ಷ ನೀವು ಲಾಸ್ಟ್ ಮೂಮೆಂಟ್ ಪಡ ಕೊಟ್ಟಿರಿ. ಹೋದ ವರ್ಷ ಪ್ಲಾಟ್ ಹೆಂಗೆ ಹೂ ಬಿಟ್ಟಿತ್ತಾನೆ, ಏನಿತ್ತು, ಎಷ್ಟು ಮಣಕ್ ಮಾಡಿದ್ರಿ, ಈ ಬಡ್ಡಿಗೆ ಎಷ್ಟು ಇತ್ತು ರೀ?
ಹೋದ ವರ್ಷ ಮಿಸ್ತ್ರಿಯವರು ನೀವು ಬಂದಿರ್ಲಿಕ್ಕಂದ್ರೆ ಇದು ಫಳ ಇರ್ತಿದ್ದಿಲ್ಲ ರೀ ಇದು ಹೊಲ. ಯಾಕಂದ್ರೆ ನಾವು ತೆಗಿ ವಿಚಾರದಿಂದ ನಾವು, ಯಾಕಂದ್ರೆ ರೈತ ಬಂದ್ರೆ ಹೇಳ್ತೇನೆ, ಯಾಕಂದ್ರೆ ಒಂದು ದ್ರಾಕ್ಷಿನ ಬೇಡಪ್ಪ ಅಂತ ತಕ್ಷಣ ತೆಗೆದು ಹೋಗಿ ಲೆಕ್ಕಕ್ಕೆ ನಾವು ಇಟ್ಟಿದ್ದೀವಿ ರೀ ಅದನ್ನು. ಮಿಸ್ತ್ರಿ ಬಂದು ಇದೊಂದು ವರ್ಷ ಇಡ್ರಿ, ಮತ್ತು ನೆಕ್ಸ್ಟ್ ಏನಂತ ನಾ ಲಾಸ್ಟ್ ಮೂಮೆಂಟ್ನಾಗ ಅವರಿಗೆ ಬಿರ್ಚಾಗಂತ ಕೊಟ್ಟಿದ್ದೆ. ನೋಡಿದ ತಕ್ಷಣ ಬಂದ ತಕ್ಷಣ ಕೊಟ್ಟರು ಕೂಡ ಅಂತ, ಇಲ್ರಿ ನೀವು ತೆಗಿಬ್ಯಾಡ್ರಿ, ಮುಂದಿನ ಕಡೆ ಚಲೋ ಆಗ್ತೈತಿ ಅಂತ ಅವರು ಒಂದು ಭರವಸೆ ಮ್ಯಾಗ ಇಟ್ಕೊಂತ ಇದು ಮಾಡಿರಿ. ಆದ್ರೆ ಏನೈತಿ, ನಾವು ಭರವಸೆ ತಕ್ಕಂತನು ನಮಗೊಂದು ಫಲ ಐತೆ ಅಂತ ತಕ್ಷಣ ಅವ್ರ ಮಿಸ್ತ್ರಿ ಅವ್ರು ಇದರಿಂದನ ನಮಗೊಂದು ಲಕ್ಷ ಒಂದು ಲೆಕ್ಕಕ್ಕೆ ಐತ್ರಿ ಸದ್ಯಕ್ಕೆ.
ಹೋದ ವರ್ಷ ನೀವು ಬರೀ 20 25 ಬಾಕ್ಸ್ ತೆಗೆದಿರಿ ಮಣಕ್ ತೆಗೆದು.
ಅಷ್ಟೇ ರೀ.
25 ಬಾಕ್ಸ್ ಆಗಿದ್ದು, 25 ಬಾಕ್ಸ್ ತೆಗೆದ್ರು ಅದು ನಿಮ್ದು ಹೆಂಗೆ ಮಾಲ್ ಲಾಸ್ಟ್ ಮೂಮೆಂಟ್ದಾಗ ಏನು ಚಾಟ್ನಿ ಮಾಡಿದ್ಮ್ಯಾಕ ಹೂ ಬಿಡಲಿ, ನಾವು ಈ ಸಲ ವ್ಯವಸ್ಥೆ ಮಾಡೋದು ಬೇರೆ, ಮುಂದ್ಸಲ ಮಾಡೋದಂತ ಏನು ರೀ ನಿಮ್ಗೆ ನಾವು ಲಾಸ್ಟಿಗೆ ರೀ?
ಲಾಸ್ಟ್ ನೋಡ್ರಿ, ದ್ರಾಕ್ಷಿ ಹಚ್ಬೇಕಾದ್ರೆ ಏನೈತಿ, ಇದಕ್ಕೆ ಭಾಳ ಮೇಂಟೈನ್ ಮಾಡೋಕತ್ತೆ ಹಂಗೆ ವಿಚಾರ ಆಗಲ್ಲ ತಕ್ಷಣ ಕೈ ಬಿಟ್ಟಿದ್ರು ಪೂರ ರೀ.
ಹಾಂ ರೀ.
ಆ ಯಾಕಂದ್ರೆ ಏನೈತಿ, ತಿನ್ಲಾಕ ರಾತ್ರಿ ಮಿಸ್ತ್ರಿ ಐತೆ ಅಂತ ಬಿಟ್ಟು ಮುಂದಿನ ಕಡೆ ಮಾರ್ಕೆಟ್ ಹಾಕತ್ತಿ ಅನ್ನೋ ವಿಚಾರ ಇರ್ತೀವಿ. ಆದ್ರೆ ಆ ಲೆಕ್ಕಕ್ಕೆ ಏನು ತಂದತ್ರಿ, ಇನ್ನು ಮುಂದಿನ ಇದೇ ಸೇಪ್ ಇಟ್ಕೊಂಡು ಹೋದ್ವಿ ಅಂದ್ರೆ ರೀ, ಆದ್ರೆ ಮುಂದೆ ಅನುಕೂಲ ಆಕತ್ತೈತಿ.
ಅಣ್ಣ, ಇದಕ್ಕೆ ಡ್ರಿಪ್ನಾಗ ಏನು ಕೊಟ್ಟಿದ್ರಿ ಔಷಧ? ಅದು ನಾ ಕೊಟ್ಟದ ಕೊಟ್ಟಿದ್ರು, ನಾ ಅಂಗಡಿಯಾಗ ಏನು ತಂದಿದ್ರು, ಏನು ಮಾಡಿದ್ರಿ ನಾ ಎಲ್ಲ ಔಷಧ? ಈ ಪ್ಲಾಟಿಗೆ ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡ್ತೀರಿ?
ಇದಕ್ಕೆ ನೋಡ್ರಿ, ಕೆಮಿಕಲ್ ಔಷಧ ಅಂಕರ ನಾ ಯಾವುದೂ ಹಾಕಿಲ್ಲ, ಬರೀ ಯಾವ್ದು ಹ್ಞೂ ರೀ, ಫಸ್ಟಿಗೆ ನಾವು ಇದು ಬಿಡ್ತೀವಲ್ಲ ರೀ ಈಗ ಡ್ರಿಪ್ನೊಳಗೆ ಬರ್ತೈತೆ
ನಾವು ಕೊಟ್ಟ ಔಷಧ ರೀ. ನಾವು ಕೊಡೋ ಔಷಧ ಕೆಮಿಕಲ್ ಒಳಗೆ ಬರ್ತಾವೆ. ಬಟ್ ಏನಪ್ಪ ಅಂದ್ರೆ ಇವ್ರಿಗೆ A to Z ಪೂರ್ತಿ ಪ್ಲಾಟ್ಗಳು ಏನಿದಾವೆ, ಎಲ್ಲ ಪ್ಲಾಟ್ಗಳು ಔಷಧ ನಾವು ಏನಪ್ಪ ಅಂದ್ರೆ ಇವ್ರದ್ದು ರೂಟ್ ಡೆವಲಪ್ಮೆಂಟ್ ಆಗಿರ್ಬೋದು, ವಾಪಸ್ ಏನಪ್ಪ ಅಂದ್ರೆ ಹೂ ಇಂಪ್ರೂವ್ ಆಗೋ ಸಂಬಂಧ.
ನಾವೇನು ತಂದಿದ್ದಂದ್ರೆ ಏನ್ರಿ, ಮೇನ್ ಫಾಸ್ಫರಿಕ್ ಆಸಿಡ್ ಒಂದು ತೊಗೊಂಬಂದಿ ನೋಡ್ರಿ ನಾವು. ಯಾಕಂದ್ರೆ ಡ್ರಿಪ್ಪಿಗೆ ಹೋದ್ಲ ಉಳ್ಕಿದೆಲ್ಲ ಅವ್ರು ಕೊಟ್ಟಂಥ ಔಷಧ ರೀ.
ಉಳ್ಕಾದ ಏನಪ್ಪ ಅಂದ್ರೆ ಇವ್ರು ರೂಟ್ ಡೆವಲಪ್ಮೆಂಟ್ ಪ್ಲಸ್ ಇವ್ರ ಪ್ಲಾಟ್ ಜಾಸ್ತಿ ಕೆನೋಪಿ ಆಗೋದು, ನಾಳೆ ಮಾತ್ರ ಹೂ ಇಂಪ್ರೂವ್ ಆಗೋದು, ಮತ್ತು ಡೌನಿ ಮೇಲೆ ಬುರಿ ಮೇಲೆ ಎಲ್ಲ ಥರ ಕೆಮಿಕಲ್ ಒಳಗೆ ಕೊಡ್ತೀವಿ ನಾವು ಔಷಧಿಗಳ ಹತ್ರನ. ಅಣ್ಣ ಏನು ಕೊಟ್ಟನಲ್ಲ ಆ ಪ್ಲಾಟಿಂದ ಏನಪ್ಪ ಅಂದ್ರೆ ಪೂರ್ತಿ ಇವ್ರ ಪ್ಲಾಟ್ ಏನಪ್ಪ ಅಂದ್ರೆ ಮ್ಯಾನೇಜ್ಮೆಂಟ್ ಪೂರ್ತಿ ಮಾಡ್ಕೊಂಡಾರ. ಇದರಿಂದ ಹೆಂಗಪ್ಪ ಈಗ ಸ್ವಲ್ಪ ಗೊಣಿ ಈ ಕಡೆ ತೊಗೊಂಬರ್ಲಿ, ಸ್ವಲ್ಪ ಕ್ಯಾಮ್ರಾದವ್ರು ಕಡೆ ತೊಗೊಂಬರ್ರಿ. ಈ ಕಡೆ ಹಿಡಿದಿಲ್ಲ ಅಣ್ಣ ಸ್ವಲ್ಪ ಇದನ್ನು.
ಆಯ್ತು ರೀ. ಹ್ಞೂ, ಇದೇನು ಕಡ್ಡಿ ಎಷ್ಟು ಬಂದಾವ, ಪ್ರತಿಯೊಂದು ಕಡ್ಡಿಗೆ ಏನಕ್ಕೆ ಎಲ್ಲಕ್ಕೂ ಎಷ್ಟು ಕುಡಿ ಹೊಡತ್ತೆ, ಎಲ್ಲಕ್ಕೂ ಪ್ರತಿಯೊಂದಕ್ಕೂ ಹೋದೇವ್ರಿ.
ಹೌದು ಹೌದು ರೀ, ನೋಡ್ಬೋದು ನೀವು ಹೂ ರೀ. ಒಂದು ಕಡ್ಡಿ ನಾಲ್ಕೈದು ಹಾಕೊಂಡ್ರಿ.
ಹಾಂ, ನಾಲ್ಕೈದು ಅದಾವ ರೀ, ನಾಲ್ಕೈದು ಇದಾವೆ, ಐದಾರು ಅದಾವೆ ರೀ. ಇವೆಲ್ಲ ನೆಕ್ಸ್ಟ್ ಮೊದಲನೇ ಅಷ್ಟು ಕಾಣ್ಲಂತ ಊರಿಗೆ ಅದು ಈಗೆಲ್ಲ ಅಷ್ಟು ಕಾಣ್ಲತ್ತಾವ ರೀ ಮತ್ತೆ.
ಇಲ್ಲ, ಅದು ಸೂಪರ್ ಮ್ಯಾಕ್ಸ್ ಕೊಟ್ಟಿದ್ರಲ್ಲ ನಿಮ್ಗೆ, ಸೂಪರ್ ಮ್ಯಾಕ್ಸ್ ಅದು ಬಯಸ್ಬಿಡೋದು ಸ್ಪ್ರೇ ಮಾಡತ್ತೆ ಹೇಳಿದ್ದು ರೀ.
ಹ್ಞೂ,
ಅಂದ್ರೆ ಇದು ಪ್ಲಾಟ್ ನಿಮ್ಗೆ ಒಟ್ಟ ಪದಶ್ರೀ ಮನ್ಸಿಗೆ ಐತಿ ಅಂದಂಗೆ.
ಮಿಸ್ತ್ರ, ನಮ್ದು ದ್ರಾಕ್ಷಿ ಅಂಕರ ಸದ್ಯಕ್ಕೆ ಈ ಗೊನಿ ಪ್ರಕಾರ ನೋಡಿದ್ರೆ ಏನೈತಿ, ಇನ್ನೂ ದ್ರಾಕ್ಷಿ ಹಚ್ಬೇಕಂತ ಒಂದು ಔಷಧಿ ಬರ್ತೈತಿ. ಇದರ ಲೆವೆಲ್ನಾಗ ಮುಂದೆ ಇನ್ನೂ ಸ್ವಲ್ಪ ನಮಗೆ ಜಾಸ್ತಿ ನಿಮ್ಮಿಂದ ಇದಕ್ಕೆ ಸ್ವಲ್ಪ ನಮಗೆ ಅನುಕೂಲ ಆಯ್ತಪ್ಪ ಅಂದ್ರೆ ಇನ್ನೂ ಒಂದು 2 ಎಕರೆ ಎಂಗಲ್ ತಂದು ಹೋಗುದು ಈಗ.
ತಂದು ಹೋಗಿರಿ ಅಂದಂಗೆ.
ತಂದು ಹೋಗಿವ್ರಿ ಎಂಗಲ್. ಇದು ಚಲೋ ಆಯ್ತಪ್ಪ ಅಂದ್ರೆ ಮುಂದೆ ಹಾಕ್ಬೇಕೈತೆ ಈಗ.
ಚಲೋ ಆಕತ್ರಿ. ಇನ್ನೊಂದು ಹೆಂಗ್ರಿ, ಯಾರ ನೀವಾಗಲಿ ಪ್ರತಿಯೊಬ್ಬರಾಗಲಿ ಕರೆಕ್ಟ್ ಟೈಮ್ ಮಾಡೋಕೆ ಮೇಂಟೆನೆನ್ಸ ಪೂರ್ತಿ.
ಹಾಂ ಹಾಂ
ಏನಪ್ಪ ಅಂದ್ರೆ ಇವಾಗ ನಾ ಏನೋ ಔಷಧ ಕೊಡ್ಲಿ ಏನೋ ಮಾಡಲಿ ನಿಮ್ಮ ಒಳ್ಳೆದಾಗ ಕೊಟ್ಟಿರ್ತೀವಿ. ಯಾವುದು ಏನಪ್ಪ ಅಂದ್ರೆ ಸುಮಾರು ಹಾಕಿಲ್ಲ. ನಾವು ಇನ್ನೊಂದು ವಿಡಿಯೋದಾಗ ಏನು ಹೇಳ್ತೀವಪ್ಪ ಅಂದ್ರೆ ನಾವು ಯಾವುದೋ ಔಷಧ ಕೊಟ್ಟಿರ್ತೀವಿ, ನಿಮ್ಗೆ ಯಾವುದೋ ಔಷಧ ರಿಸಲ್ಟ್ ಬರ್ಲಿಕ್ಕಂದ್ರೆ ನಮ್ಗೆ ಔಷಧ ವಾಪಸ್ ಕೊಡು, ನಾವು ನಿಮ್ಮ ಅಮೌಂಟ್ ಏನು ಕೊಡೋ ಅಮೌಂಟ್ ವಾಪಸ್ ಹಾಕ್ತೀವಿ. ಒಟ್ಟು ಔಷಧ ಬಗ್ಗೆ ಯಾವುದು ಏನಪ್ಪ ಅಂದ್ರೆ ಇದನ್ನೆಲ್ಲ ನಿಮ್ಗೆ ಔಷಧ ಸ್ಪೆಷಲ್ ಆಗಿ ಕೊಡ್ತೀವಿ ನಾವು. ಹೂ ಕರ್ಗಲ್ದಂಗೆ ವಾಪಸ್ ಏನಪ್ಪ ಅಂದ್ರೆ ಪ್ಲಸ್ ಪ್ಲಾಟ್ನಾಗ ನಿಮ್ದು ನೋಡ್ಬೋದು ನೀವು, ಒಬ್ಬರು ಪ್ಲಾಟ್ ಹಳದಿ ಹಾಕಿರ್ತೀವಿ, ಒಬ್ರು ಕೆನಪಿ ಹೇಳ್ತಿರಂಗಿಲ್ಲ, ಏನೇನೋ ಪ್ರಾಬ್ಲಮ್ ಇರ್ತಾವೆ. ಆ ರೀತಿ ಯಾವುದೇ ಪ್ರಾಬ್ಲಮ್ ಇರಲಿ ಪ್ಲಾಟ್ ವಿಸಿಟ್ ಮಾಡಿ ಪ್ಲಾಟ್ ಕನ್ಸಲ್ಟಿಂಗ್ ಏನಪ್ಪ ಅಂದ್ರೆ ನಿಮ್ದು ಕಂಪಲ್ಸರಿ ಒಂದು ಎಕರೆ 800 ಬಡ್ಡಿ ಅಂದ್ರೆ ನಿಮ್ದು 4 ಟನ್ ಪ್ಲಸ್ ಮಾತ್ರ ಮಣಕ್ ಕಂಪಲ್ಸರಿ ಚಾಲೆಂಜ್ ಮಾಡಿರಿ. ಇದು 4 ಟನ್ ಮ್ಯಾಲ ಅಂತ ನೀವು ಏನಪ್ಪ ಅಂದ್ರೆ ನಿಮ್ಮ ಮಣಕ್ ಫಿಕ್ಸ್ ಆಗತ್ತೈತಿ. ಇದೇನಪ್ಪ ಅಂದ್ರೆ ಗ್ಯಾರಂಟಿ ಕೊಡ್ತೀವಿ ನಾವು. ಯಾಕಂದ್ರೆ ನಿಮ್ಮ ಮಾಲು ಅಟ್ಟ ಐತಿ, ಇದು ಅಟ್ಟ ಅಲ್ರಿ. ಪ್ರತಿಯೊಬ್ಬರು ಯಾರು ನಮ್ಮ ಕ್ಯಾಪ್ ಪ್ಲಾಟ್ಗಳದಾರಲ್ಲ ಒಟ್ಟರು 4 ಟನ್ ಪ್ಲಸ್ ಸರ್ ಎಲ್ಲಾರು ಮಾಲ್ಗಳು. ಈಗ ಸತತ 3-4 ವರ್ಷ ಮಾಡತ್ತೀವಿ ನಾವೀಗ.
ಹಾಂ
ಪ್ಲಸ್ ಎಲ್ಲಾರ್ದು ಏನಪ್ಪ 4 ಟನ್ ಮ್ಯಾಲ ರೀ. ಈ ಸಲ ನೀವು ಹೂ ಬಿಟ್ಟಿಂದ ಈ ರೀತಿ ನೋಡಿದ್ರೆ ನೆಕ್ಸ್ಟ್ ವಿಡಿಯೋದ ಮಾತು ಮಾಡ್ಕಿರಿಂದ ನೆಕ್ಸ್ಟ್ ಹೇಳ್ರಿ. ಇದೇ ರೀತಿ ಏನಪ್ಪ ಅಂದ್ರೆ ಪ್ಲಾಟ್ ರಿಸಲ್ಟ್ ಬೇಕು, ಕನ್ಸಲ್ಟಿಂಗ್ ಬೇಕಂದ್ರೆ ನಮ್ಮ ನಂಬರ್ ಹಾಕಿರ್ತೀವಿ ಕೆಳಗಡೆ, ಪ್ಲಾಟ್ ಕಾಲ್ ಮಾಡಿರಿ ನೀವು.
ಯಾವುದೇ ರೈತರು ನೋಡ್ರಿ, ಅದು ಅನುಕೂಲ ಆಗ್ಬೇಕಂದ್ರೆ ಕೆಲವೊಂದು ಏನಂತ ಅವರು ಸರ್ವಿಸ್ ಕೊಡ್ತಾರೆ ಕರೆಕ್ಟಾಗಿ ಬಂದು ಕಿಸಿಂದ ಟೈಮ್ ಟು ಟೈಮ್ ಬಡ್ದಾಗ ಏನಾಗೈತಿ ಏನಿಲ್ಲ ಎಲ್ಲ ಬಂದ ಕಿಸಿಂದ ನಮಗಂಕರ್ ಗುರ್ತಾಗಲ್ಲ, ಡೌನಿನೂ ಗೊತ್ತಾಗಲ್ಲ, ಏನೂ ಗೊತ್ತಾಗಲ್ಲ. ಬಂದ ತಕ್ಷಣ ನೋಡಿದ್ರೆ ಇಂಥದ್ದು ಹಿಂಗೆ ಐತ್ರಿ ಅಂದ್ರೆ ಅವಾಗ ಅವ್ರ ಕಡೆ ತಿಳ್ಕೊಬೇಕು. ತಿಳ್ಕೊಂಡ ತಕ್ಷಣ ಪ್ರತಿಯೊಂದಕ್ಕೂ ಸರ್ವಿಸ್ ಕೊಟ್ಟು ಏನೈತಿ ಯಾವುದೇ ಹಿಂಗಂತದ್ದು ಐತ್ರಿ ಟೈಮ್ದಾಗ ಇದು ಇದ ಸ್ಪ್ರೇ ಮಾಡತ್ ಹೇಳ್ತಾರೆ. ಅವ್ರು ಹೇಳಿದ ಪ್ರಕಾರ ಏನೈತಿ ಇನ್ನೂ ನಾವು 2-3 ನಾವು ಔಷಧ ಏನಿದು ಮಿಸ್ ಮಾಡಿನವ್ರು ಹಿಂಗೈತ್ರಿ. ಆ ಒಟ್ಟು ನಾ ಕಂಟಿನ್ಯೂ ಹೊಡಿದೀನಿ ಅಂದ್ರೆ ಮತ್ತೆ ಇನ್ನೂ ಏನು ಗ್ರೋತ್ ಇತ್ತು ಗೊತ್ತಿಲ್ಲ, ಆದ್ರೆ ಐತಿ ನಾವು ಅಷ್ಟು ಮಾಡಿದ್ರು.
ಇನ್ನೊಂದು ಹೆಂಗ್ರಿ ಇವರು ಅಂದ್ರೆ ಇವರು ಕರೆಕ್ಟ್ ಮೇಂಟೈನ್ ಅಂತೂ ಸರಿಯಾಗಿ ಮಾಡ್ತಿದ್ದಿಲ್ಲ.
ಹಾಂ ಹಾಂ
ಈ ಸಲ ಅವ್ರ ಮನ್ಯಾಗಿನವರೆಲ್ಲ ಬಿಯಾನ ಹಂಗಟ್ಟಿಗೆ ಮಾಡೋಣ ಏನಪ್ಪ ಕರೆಕ್ಟ್ ಮಾಡತ್ತಾರ. ಮೊನ್ನೆ ನಡ್ಬಾರ್ದು ಒಂದು 2 ಔಷಧ ಹಾಸಿದ್ರು. ನಾನು ಬಿಯಾನ ಹಿಂಗಾರ ನಾ ಪ್ಲಾಟಿಗೆ ಬರಂಗಿಲ್ಲ ನೋಡ್ರಿ, ಹಂಗೆ ಹಿಂಗೆ ನಾನು ಇಲ್ಲ ಹೇಳ್ರಿ ಅಂತ ಪರಿಸ್ಥಿತಿ ಮಾಡ್ದು ಮಾಡತ್ತಾರ.
ಹಾಂ
ಈ ಸ್ವಲ್ಪ ಒಂದು ಲೆವೆಲ್ ಬಂತು ಪ್ಲಾಟ್.
ಬಟ್ ಮಾಡಿದ್ ಹೇಳಿದಂಕರೆ ಯಾವ್ದು ತಪ್ಸಿಲ್ಲ ರೀ. ಈಗ ಅಂಕರ ಮುಂದಿನ ತಪ್ಸಂಗಿಲ್ಲ, ಯಾಕಂದ್ರೆ ನಮಗೂ ಒಂಥರ ಒಂದು ಖುಷಿ ಬಂದೈತಿ, ಇಲ್ಲಿ ಹಂಗೆ ಕಂಟಿನ್ಯೂ ಮಾಡ್ಕೊತಾರೆ.
ಯಾಕಂದ್ರೆ ಮಾಲ್ ನೋಡ್ಯಾರ ಅವ್ರು, ಮಾಲ್ ನೋಡಿ ನಾವು ಔಷಧ ಯಾವ ತಪ್ಸಂಗಿಲ್ಲ. ನಿನ್ನ ಮಾಲ್ ಬಾ ಅಂತಂದ್ರೆ ಇದು ಈ ರೀತಿ ಏನಪ್ಪ ಆ ಸಲ 30 ಟನ್ ಮಾಡ್ಯಾರ ಅಂದ್ರೆ 30 ಬಾಕ್ಸ್ ಮಾಡ್ಯಾರ ಅಂದ್ರೆ ಈ ಸಲ 4 ಟನ್ ಮಣಕ್ ಮಾಡ್ತಾರೆ.
ಹ್ಞೂ.
ಭಾಳ 800 ಬಾಟ್ ಇದಾವೆ ಇವ. ಈ ರೀತಿ ಏನಪ್ಪ ಅಂದ್ರೆ ಯಾರ ಪ್ರತಿಯೊಬ್ಬರು ರೈತರಿದ್ರೆ ಯೂಸ್ ತಗೋರಿ. ನಮಸ್ಕಾರ.